ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಸಂಬಂಧಪಟ್ಟಂತೆ siddaramaiah ಅವರು ಮಾಡಿದಂಥ ಹೇಳಿಕೆಗೆ ಇವತ್ತು ವಿರೋಧ ವ್ಯಕ್ತಪಡಿಸಿ ಸಂಸದರಂಥ kota srinivas poojary ಅವರು ಹೋರಾಟವನ್ನು ನಡೆಸ್ತಾ ಇದ್ದಾರೆ.
ನನ್ನ ಮೇಲೆ ನೀವು ಸದನದ ಒಳಗೆ ಮತ್ತು ಹೊರಗೆ ಆರೋಪ ಮಾಡಿದ್ದೀರಿ. ಸಮರ್ಥನೆ ಮಾಡಿಕೊಳ್ಳಿಕ್ಕೆ ಅಥವಾ ಸ್ಪಷ್ಟೀಕರಣ ಕೊಡಲಿಕ್ಕೆ ನಾನು ಸದನದಲ್ಲಿಲ್ಲ. ನಂತರ ಮುಖ್ಯಮಂತ್ರಿಗಳಾಗಿ ಒಂದು ಕಾಲು ವರ್ಷ ಆಯಿತು. ನಾನಿಂದೇನೋ ತಪ್ಪು ಮಾಡದಿದ್ದರೆ ನೀವು ನನ್ನ ಜೈಲಿಗೆ ಹಾಕಲಿ ನಿಮ್ಗೆ ಬೇಕಷ್ಟು ಅವಕಾಶಗಳಿತ್ತು, ಅದನ್ನು ಮಾಡಿಲ್ಲ.
siddaramaiah ಒಂದು ಕಡೆ DK Shivakumar BJP ಕಾಲದ ಹಗರಣ ಹೊರಗೆ ತರ್ತೀವಿ ಅನ್ನುವಂಥ
ಪ್ರಜಾಪ್ರಭುತ್ವದಲ್ಲಿ ನೀವು ಏನು ತನಿಖೆ ಮಾಡಿದ್ರು ತಪ್ಪಂತ ನನಗನ್ಸಿಲ್ಲ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಸಂಬಂಧಪಟ್ಟಂತೆ siddaramaiah ಅವರು ಮಾಡಿದಂಥ ಹೇಳಿಕೆಗೆ ಇವತ್ತು ವಿರೋಧ ವ್ಯಕ್ತಪಡಿಸಿ ಸಂಸದರಂಥ kota srinivas poojary ಅವರು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಸರ್, ಇವತ್ತು ಸದನದಲ್ಲಿ ಈ ಒಂದು ಆರೋಪ ಬಂದಿರುವಂಥದ್ದು ನಿಮ್ಮ ಮೇಲೆ.
ನಾನು ಹೇಳಿದೆ, siddaramaiah ನವರಿಗೆ, ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ನಾನು ಹೇಳಿದ್ದೆ, ನನ್ನ ಮೇಲೆ ನೀವು ಸದನದ ಒಳಗೆ ಮತ್ತು ಹೊರಗೆ ಆರೋಪ ಮಾಡಿದ್ದೀರಿ. ಸಮರ್ಥನೆ ಮಾಡಿಕೊಳ್ಳಿಕ್ಕೆ ಅಥವಾ ಸ್ಪಷ್ಟೀಕರಣ ಕೊಡಲಿಕ್ಕೆ ನಾನು ಸದನದಲ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ನಿಮಗೆ ಪತ್ರ ಬರೀತಾ ಇದ್ದೇನೆ. ನಾನು ಸಮಾಜ ಕಲ್ಯಾಣ ಮಂತ್ರಿಯಾಗಿರುವಾಗ ನನ್ನ ಮೂಲಕ ಒಂದು ರೂಪಾಯಿ ಭ್ರಷ್ಟಾಚಾರ ಮಾಡಿಲ್ಲ ನಾನು. ಮತ್ತೊಮ್ಮೆ ತಾವು ಇದನ್ನು ಪರಿಶೀಲನೆ ಮಾಡಬೇಕು, ನನ್ನ ಮಾತನ್ನು ವಾಪಸ್ ಪಡಿಬೇಕು. ಒಂದು ವೇಳೆ ನನ್ನ ಮೇಲೆ ಅನುಮಾನ ನಿಮಗಿದ್ದರೆ CBI ತನಿಖೆ ಕೊಡಿ, ನಾನು ಎದುರಿಸಲಿಕ್ಕೆ ಸಿದ್ಧ ಇದ್ದೇನೆ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೆ. ಒಂದು ವಾರಗಳ ಅವಧಿಯಲ್ಲಿ ನೀವು ಇದನ್ನು ಮಾಡದೇ ಇದ್ದರೆ ನಾನು ನ್ಯಾಯಕ್ಕೋಸ್ಕರ ಸತ್ಯಕ್ಕೆ ಆಗ್ರಹಿಸಿ ಗಾಂಧಿ ಪ್ರತಿಮೆ ಎದುರು ಧರಣಿ ಮಾಡ್ತೇನೆ ಅನ್ನುವಂಥ ಮಾತನ್ನು ನನ್ನ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೆ. ಇವತ್ತು ಒಂದು ವಾರ ಆಯಿತು, ಒಂದೆರಡು ದಿವಸ ಆಯಿತು, ಮುಖ್ಯಮಂತ್ರಿಗಳಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಅದಕ್ಕೋಸ್ಕರ ಇವತ್ತು ಧರಣಿ ಮಾಡಿ ಮತ್ತೆ ಹೇಳ್ತಾ ಇದ್ದೇನೆ, ಒಂದು ನೀವು ನನ್ನ ಮೇಲೆ ಮಾಡಿರುವಂಥ ಆರೋಪವನ್ನು ವಾಪಸ್ ಪಡೆಯಿರಿ, ಅದಲ್ಲದೇ ಇದ್ದರೆ ನೀವು ಇದನ್ನು CBI ತನಿಖೆ ಕೊಡಿ ಅನ್ನೋದು ನನ್ನ ಉದ್ದೇಶ.
ಸರ್, ಈಗಾಗಲೇ ನಾಗೇಂದ್ರ ಅವರು ಬಂಧನ ಆಗಿದೆ, ದದ್ದಲ್ ಅವರ ರಾಜೀನಾಮೆ ಆಗ್ತಾ ಇಲ್ಲ. ಸದನದಲ್ಲಿ ಎರಡು ಕೂಡ ಚರ್ಚೆ ಆದರೂ ಕೂಡ ಚರ್ಚೆಗೆ ಅವಕಾಶವನ್ನು ಕೂಡ ನೀಡಲಿಲ್ಲ ಇಲ್ಲಿಯ ಸದಸ್ಯರಿಗೆ.
ನಾನು ಅದೇ ಮಾತನ್ನು ಹೇಳಿದವರಿಗೆ, ನಾನು ಸಮಾಜ ಕಲ್ಯಾಣ ಮಂತ್ರಿಯಾಗಿ 2 ವರ್ಷಗಳ ಕಾಲ ತಾವು ವಿರೋಧ ಪಕ್ಷ ನಾಯಕರಿದ್ದೀರಿ, ನೀವು ನನ್ನ ಬಗ್ಗೆ ಒಂದು ಟೀಕೆಯನ್ನು ಮಾಡಿಲ್ಲ, ಟೀಕೆ ಮಾಡುವ ಹಕ್ಕಿದೆ ನಿಮಗೆ, ಆ ಶಕ್ತಿ ಇದೆ ನಿಮ್ಮ ಹತ್ರ. ನಂತರ ಮುಖ್ಯಮಂತ್ರಿಗಳಾಗಿ ಒಂದು ಕಾಲು ವರ್ಷ ಆಯಿತು, ನಾನಿಂದೇನೋ ತಪ್ಪು ಮಾಡದಿದ್ದರೆ ನೀವು ನನ್ನ ಜೈಲಿಗೆ ಹಾಕಲಿ ನಿಮ್ಗೆ ಬೇಕಷ್ಟು ಅವಕಾಶಗಳಿತ್ತು, ಅದನ್ನು ಮಾಡಿಲ್ಲ. ಎರಡನ್ನೂ ಬಿಟ್ಟು ವಾಲ್ಮೀಕಿ ಮತ್ತು ನಿಮ್ಮ ಮೂಡ ಹಗರಣ ಬಂದ ತಕ್ಷಣ ನನ್ನ ಹೆಸರನ್ನು ಉಲ್ಲೇಖ ಮಾಡಿರುವುದು ರಾಜಕೀಯ ಪ್ರೇರಿತವಾಗಿದೆ. ಆ ಕಾರಣಕ್ಕೆ ಪುನರ್ ಪರಿಶೀಲನೆ ಮಾಡಿ ಅಂತ ಹೇಳಿದೆ.
ಇವಾಗ ಸರ್, siddaramaiah ಒಂದು ಕಡೆ DK Shivakumar BJP ಕಾಲದ ಹಗರಣ ಹೊರಗೆ ತರ್ತೀವಿ ಅನ್ನುವಂಥ ಆರೋಪ ಟೀಕೆ ಹೇಳಿಕೆಗಳನ್ನು
ಪ್ರಜಾಪ್ರಭುತ್ವದಲ್ಲಿ ನೀವು ಏನು ತನಿಖೆ ಮಾಡಿದರೂ ತಪ್ಪಂತ ನನಗನ್ಸಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಒಂದು ವ್ಯವಸ್ಥೆಗಳಿದೆ, ಆಳುವವರು ಬಂದಾಗ ಏನು ತಪ್ಪಾಗಿದ್ದರೆ ತನಿಖೆ ಮಾಡುವಂಥ ರೂಢಿ ಇದೆ, ಅದು ಮಾಡಿ ನೀವು, ನಂದೇನು ಕೊಡುವಾಗ CBI ಕೊಡಿ ಅಂತ
ಸರ್ ನಿಮ್ಮ ಮೇಲೆ ಈಗ ಆರೋಪ ಮಾಡಿದರೆ ಸದನದಲ್ಲೂ ಕೂಡ ಅದು ಹೇಳಿಕೆಗಳು ದಾಖಲಾಗಿರುತ್ತೆ. ಸೊ ಅದನ್ನು ತೆಗೆಯುವಂಥ ಒತ್ತಾಯ ಮಾಡ್ತಾರೆ. ಮುಂದೆ ಯಾವ ರೀತಿ ಹೋರಾಟ?
ಅಲ್ಲ, ಮುಂದೆ ಗೊತ್ತಿಲ್ಲ. ಈಗ ನನಗನ್ಸುತ್ತೆ ಇನ್ನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ವಿಶ್ವಾಸ ಬಂದು ತನ್ನ ಹೇಳಿಕೆಯನ್ನು ವಾಪಸ್ ಪಡಿಬಹುದು, ಅಥವಾ ಅನುಮಾನಗಳಿದ್ದರೆ ಮತ್ತೆ CBIಗೆ ಕೊಡ್ಬೋದು. ಅವರೇ ನಿರ್ಧಾರ ಮಾಡ್ತಾರೆ ಅಂತ ತಿಳ್ಕೊಂಡು ನಾನು ನಿರ್ಧಾರ ಪ್ರಕಟಿಸ್ತೇನೆ.
ಲೋಕಸಭೆಯಲ್ಲೂ ಕೂಡ ಇದ್ರ ಬಗ್ಗೆ ನೀವು ಧ್ವನಿ ಎತ್ತಿದ್ರಿ ಸರ್ ಮೊನ್ನೆ.
ಸರಿ, ಇಲ್ಲ ಅದು ಬೇರೆ ಇದರಲ್ಲಿ ವಾಲ್ಮೀಕಿಯಲ್ಲಿ ಬೇರೆ ಮಾತಾಡಿದ್ದಾರೆ, ನಾನು ಇದ್ರ ಬಗ್ಗೆ ಇನ್ನೂ ಆಲೋಚನೆ ಮಾಡಿಲ್ಲ, ಏನು ಮಾಡಬೇಕು ಅಂತ ಪರಿಶೀಲನೆ ಮಾಡ್ತೇನೆ. ಧನ್ಯವಾದ.
ಇದಿಷ್ಟು ಸಂಸದ kota srinivas poojary ಅವರ ಮಾತು. ಏನು ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಆ ಹೇಳಿಕೆಯನ್ನು ವಾಪಸ್ ಪಡೆಯಬೇಕು, ಇಲ್ಲ ಈ ಒಂದು ಪ್ರಕರಣವನ್ನು CBIಗೆ ನೀಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.